ನಮಸ್ಕಾರ ಸ್ನೇಹಿತರೆ, ವಿಷ್ಣು ಪೂಜೆಯಲ್ಲಿ ಅತ್ಯಂತ ಪ್ರಿಯವಾದ ತುಳಸಿ ಗಣೇಶನ ಪೂಜೆಯಲ್ಲಿ ತ್ಯಜಿಸಿರುವುದ್ಯಾಕೆ? ಬ್ರಹ್ಮಚಾರಿ ಎಂದೇ ಹಲವರು ತಿಳಿದಿರುವ ಗಣಪತಿಗೆ ಒಂದಲ್ಲ ಎರಡೆರಡು ಬಾರಿ ಮದುವೆಯಾಗಿದೆ ಹೇಗೆ? ಈ ಎಲ್ಲಾ ಇನ್ಫಾರ್ಮೇಶನ್ ಅನ್ನ ಇಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಒಮ್ಮೆ ಕೈಲಾಸದಲ್ಲಿ ಶಿವ ಪಾರ್ವತಿಯರು ಹದಿಹರೆಯದ ವಯಸ್ಸಿಗೆ ಬಂದ ಮಕ್ಕಳಾದ ಗಣೇಶ ಹಾಗೂ ಸುಬ್ರಹ್ಮಣ್ಯರನ್ನು ಕರೆದು, ಮಕ್ಕಳೇ, ನಾವು ನಿಮ್ಮಿಬ್ಬರ ವಿವಾಹದ ಬಗ್ಗೆ ಯೋಚಿಸಿರುವುದಾಗಿಯೂ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂದು ಕೇಳುತ್ತಾರೆ. ಆಗ ಗಣೇಶ, ತಾಯಿ, ನನಗೆ ಮದುವೆಯಲ್ಲಿ ರುಚಿ ಇಲ್ಲ ಹಾಗೂ ನಾನು ಸಂಸಾರದ ಬಂಧನದಿಂದ ದೂರ ಉಳಿಯಬೇಕು ಎಂದು ನಿರ್ಧರಿಸಿದ್ದೇನೆ ಎಂದು ಹೇಳುತ್ತಾನೆ. ಗಣೇಶನ ನಿರ್ಣಯ ಕೇಳಿದ ಪಾರ್ವತಿ ದೇವಿ ಚಿಂತಿತಳಾಗುತ್ತಾಳೆ ಹಾಗೂ ತ್ರಿನಯನಿ ಶಿವ, ದೇವಿ ಚಿಂತಿಸದಿರು ಎಂದು ಸಮಾಧಾನಿಸುತ್ತಾನೆ. ಹೀಗೆ ಒಂದು ದಿನ ಗಣೇಶ ಧ್ಯಾನಮಗ್ನನಾಗಿ ತಪಸ್ಸಿನಲ್ಲಿರುತ್ತಾನೆ. ಆಗ ಅಲ್ಲಿಗೆ ಬಂದ ಧರ್ಮಧ್ವಜನ ಪುತ್ರಿ ತುಳಸಿ ಗಣೇಶನನ್ನು ಕಂಡು ಮೋಹಿತಳಾಗುತ್ತಾಳೆ ಹಾಗೂ ಆತನ ತಪೋಭಂಗ ಮಾಡುತ್ತಾಳೆ. ಕಣ್ಣು ಬಿಟ್ಟು ಗಣೇಶ, ಹೇ ದೇವಿ, ನೀನು ಯಾರು ಎಂದು ಕೇಳುತ್ತಾನೆ. ಅದಕ್ಕೆ ತುಳಸಿ, ತಾನು ಧರ್ಮಧ್ವಜ ಹಾಗೂ ಮಾಧವಿ ದಂಪತಿಗಳ ಪುತ್ರಿ ತುಳಸಿ. ನಾನು ನನ್ನ ವರನ ಹುಡುಕಾಟಕ್ಕಾಗಿ ಯಾತ್ರೆಗೆ ಹೊರಟಿರುವೆ. ನಿಮ್ಮನ್ನು ಕಂಡ ಮೇಲೆ ನೀವೇ ನನಗೆ ಸೂಕ್ತ ವರನೆಂದು ನಾನು ನಿರ್ಧರಿಸಿದ್ದೇನೆ. ದಯವಿಟ್ಟು ನನ್ನನ್ನ ಮದುವೆಯಾಗಿ ಎಂದು ಕೇಳುತ್ತಾಳೆ. ಆಗ ಗಣೇಶ, ಇದು ಅಸಂಭವ ಹಾಗೂ ನಾನು ವಿವಾಹವಾಗಬಾರದೆಂದು ನಿರ್ಧರಿಸಿದ್ದೇನೆ. ನೀನು ಇಲ್ಲಿಂದ ಹೊರಟು ಹೋಗು, ಅನ್ಯ ವರನನ್ನ ಹುಡುಕಿಕೋ ಎಂದು ಹೇಳುತ್ತಾನೆ. ಇದರಿಂದ ಕೋಪಗೊಂಡ ತುಳಸಿ, ನನ್ನ ಪ್ರಸ್ತಾಪ ತಿರಸ್ಕರಿಸಿ ನೀನು ಅಧರ್ಮ ಮಾಡಿರುವೆ. ನಾನು ನಿನಗೆ ಶಾಪ ನೀಡುತ್ತೇನೆ, ನಿನ್ನ ಮದುವೆ ಆಗಲೇಬೇಕು ಎನ್ನುತ್ತಾಳೆ. ಇದರಿಂದ ಕೋಪಗೊಂಡ ಗಣೇಶ, ನೀನು ಸಹಜ ನಾರಿ ಮರ್ಯಾದೆಯನ್ನು ಉಲ್ಲಂಘಿಸಿರುವೆ. ಈ ಅಪರಾಧಕ್ಕೆ ನಾನು ನಿನಗೆ ಶಾಪ ನೀಡುತ್ತಿದ್ದೇನೆ. ನಿನಗೆ ಪ್ರಾಪ್ತನಾಗುವ ಪತಿ ಅಸುರನಾಗಿರಲಿ, ನೀನು ಕಾಲಾನಂತರ ಗಿಡವಾಗಬೇಕು, ಇದು ನನ್ನ ಶಾಪ ಎಂದು ಗಣೇಶ ಶಾಪ ನೀಡುತ್ತಾನೆ. ಇದನ್ನು ಕೇಳಿ ಭಯಗೊಂಡ ತುಳಸಿ, ಹೇ ದೇವ, ನನಗೆ ನನ್ನ ತಪ್ಪಿನ ಅರಿವಾಗಿದೆ, ನನ್ನನ್ನು ಕ್ಷಮಿಸು ಎಂದು ಬೇಡುತ್ತಾಳೆ. ಆಗ ಗಣೇಶ, ನೀನು ಪಶ್ಚಾತ್ತಾಪದಿಂದ ಕ್ಷಮೆಯಾಚಿಸುತ್ತಿರುವೆ, ಹಾಗಾಗಿ ನಾನು ನಿನ್ನನ್ನು ಕ್ಷಮಿಸುತ್ತಿದ್ದೇನೆ. ನನ್ನ ಶಾಪ ನಿನಗೆ ವರವಾಗುತ್ತದೆ. ಮುಂದೆ ನೀನು ವಿಷ್ಣುವಿನ ಪ್ರಿಯಳಾಗುವೆ, ವೃಕ್ಷಗಳಲ್ಲೇ ಸರ್ವಶ್ರೇಷ್ಠಳಾಗಿ ಪೂಜೆಗೆ ಯೋಗ್ಯಳಾಗುವೆ. ನಿನ್ನ ಹೊರತು ಮಹಾವಿಷ್ಣುವಿನ ಪೂಜೆಯು ನಡೆಯುವುದಿಲ್ಲ ಹಾಗೂ ನಿನ್ನಿಂದ ನನಗೆ ಅಪರಾಧವಾಗಿರುವ ಕಾರಣ ನನ್ನ ಪೂಜೆಯಲ್ಲಿ ನಿನ್ನನ್ನು ಬಳಸಲಾಗುವುದಿಲ್ಲ ಎನ್ನುತ್ತಾನೆ. ಇತ್ತ ಶಿವಪಾರ್ವತಿಯರು ಪುತ್ರರಾದ ಕಾರ್ತಿಕೇಯ ಹಾಗೂ ಗಣೇಶನನ್ನು ಕರೆದು ಮದುವೆಯ ಬಗ್ಗೆ ಇನ್ನೊಮ್ಮೆ ಅಭಿಪ್ರಾಯ ಕೇಳುತ್ತಾರೆ. ಆಗ ಇಬ್ಬರು ಮಕ್ಕಳು ಮದುವೆಗೆ ಒಪ್ಪಿಕೊಳ್ಳುತ್ತಾರೆ. ಇಲ್ಲಿಗೆ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಗಣೇಶನಿಗೆ ವಧುಗಳ ಅನ್ವೇಷಣೆ ಆರಂಭವಾಗುತ್ತದೆ. ಈಗ ಶಿವ ಹಾಗೂ ಪಾರ್ವತಿಯರಿಗೆ ಒಂದು ಚಿಂತೆ ಕಾಡುತ್ತದೆ.
ಇವರಿಬ್ಬರಲ್ಲಿ ಯಾರ ವಿವಾಹ ಮೊದಲಿಗೆ ನೆರವೇರಿಸಬೇಕು ಎಂದು. ಶಿವ ಇಬ್ಬರನ್ನು ಕುರಿತು, ನಿಮ್ಮಿಬ್ಬರಲ್ಲಿ ಯಾರ ವಿವಾಹ ಮೊದಲು ಆಗಬೇಕು ಎಂಬ ನಿರ್ಣಯ ತೆಗೆದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ನಿಮ್ಮಿಬ್ಬರ ನಡುವೆ ಒಂದು ಸ್ಪರ್ಧೆ ಏರ್ಪಡಿಸಲಾಗುವುದು ಹಾಗೂ ಇದರಲ್ಲಿ ಯಾರು ವಿಜೇತರಾಗುತ್ತಾರೆಯೋ ಅವರ ವಿವಾಹವನ್ನು ಮೊದಲಿಗೆ ಮಾಡಲಾಗುತ್ತದೆ. ಸ್ಪರ್ಧೆ ಏನೆಂದರೆ, ನೀವಿಬ್ಬರು ಪೃಥ್ವಿಯನ್ನು ಸುತ್ತಬೇಕು ಹಾಗೂ ಯಾರು ಮೊದಲು ಪೃಥ್ವಿಯನ್ನು ಒಂದು ಸುತ್ತು ಸುತ್ತಿ ಹಿಂದಿರುಗುವರೋ ಅವರೇ ಈ ಸ್ಪರ್ಧೆಯ ವಿಜೇತರು ಎನ್ನುತ್ತಾನೆ. ಸುಬ್ರಹ್ಮಣ್ಯ ಸ್ವಾಮಿ ನವಿಲಿನ ಮೇಲೇರಿ ಭೂಮಿ ಸುತ್ತಲೂ ಹೊರಡುತ್ತಾನೆ. ಆದರೆ ಗಣೇಶ ಶಿವ ಹಾಗೂ ಪಾರ್ವತಿಯರನ್ನ ಏಳು ಸುತ್ತು ಸುತ್ತುತ್ತಾನೆ. ಹೇ ಮಾತಾಪಿತಾ, ನಾನೀಗ ವಿವಾಹಕ್ಕಾಗಿ ನಡೆದ ಸ್ಪರ್ಧೆಯಲ್ಲಿ ವಿಜಯಿಗೊಂಡಿದ್ದೇನೆ. ನೀವೀಗ ನನ್ನ ವಿವಾಹವನ್ನು ಮೊದಲು ಮಾಡಬಹುದು ಎನ್ನುತ್ತಾನೆ. ಆಗ ಅಚ್ಚರಿಗೊಂಡ ಶಿವ ಪಾರ್ವತಿ ಗಣೇಶನಲ್ಲಿ ಇದು ಹೇಗೆ ಸಾಧ್ಯ ಎಂದು ಕೇಳುತ್ತಾರೆ. ಆಗ ಗಣೇಶ, ಹೇ ತಂದೆ, ಶಾಸ್ತ್ರದ ಪ್ರಕಾರ ಪುತ್ರನೊಬ್ಬ ತಂದೆ ತಾಯಿಯರನ್ನ ವಿಧಿವತ್ತಾಗಿ ಏಳು ಬಾರಿ ಸುತ್ತಿದರೆ ಭೂಮಿಯನ್ನು ಸುತ್ತಿದಷ್ಟೇ ಪುಣ್ಯ ಲಭಿಸುತ್ತದೆ ಎನ್ನುತ್ತಾನೆ. ಇದನ್ನು ಕೇಳಿದ ಶಿವ ಪಾರ್ವತಿಯರು ಗಣೇಶನನ್ನು ಸ್ಪರ್ಧೆಯ ವಿಜೇತನೆಂದು ಘೋಷಿಸುತ್ತಾರೆ. ಗಣೇಶನ ಬುದ್ಧಿವಂತಿಕೆಯನ್ನು ಎಲ್ಲೆಡೆಯೂ ಕೊಂಡಾಡಲಾಗುತ್ತದೆ. ಈ ವಿಷಯ ರಾಜ ವಿಶ್ವರೂಪನ ಕಿವಿಗೂ ಬೀಳುತ್ತದೆ ಹಾಗೂ ಆತ ತನ್ನ ಮಕ್ಕಳಾದ ಸಿದ್ಧಿ ಬುದ್ಧಿಯರನ್ನ ಗಣೇಶನಿಗೆ ವಿವಾಹ ಮಾಡುವ ಇಚ್ಛೆಯನ್ನ ಶಿವ ಪಾರ್ವತಿಯರಲ್ಲಿ ಹೇಳುತ್ತಾನೆ. ವಿಶ್ವರೂಪನ ಪ್ರಸ್ತಾವನೆ ಸ್ವೀಕರಿಸಿದ ಶಿವ ಪಾರ್ವತಿಯರು ಗಣೇಶನ ವಿವಾಹವನ್ನ ಸಿದ್ಧಿ ಬುದ್ಧಿಯರೊಂದಿಗೆ ವೈಭೋಗದಿಂದ ನೆರವೇರಿಸುತ್ತಾರೆ. ಇದು ಗಣೇಶನಿಗೆ ಹೇಗೆ ವಿವಾಹವಾಯಿತು ಎಂಬ ಕುರಿತು ಪುರಾಣಗಳಲ್ಲಿರುವ ಕಥೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಈ ಇನ್ಫಾರ್ಮೇಟಿವ್ ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಹರಿ ಓಂ ತತ್ಸತ್.